ಪ್ರಿಯ ವೀಕ್ಷಕರೇ, ಇವತ್ತೊಂದು ಸರ್ಕಾರದ ವಿನೂತನ ಕಾರ್ಯಕ್ರಮ ಆರಕ್ಷಕ ಇಲಾಖೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಮನೆ ಮನೆಗೆ ಪೋಲಿಸ್ ಎನ್ನುವಂತಹ ಈ ವಿನೂತನ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಹಳ್ಳಿ ಭಾಗದಲ್ಲಿರುವಂತಹ ಒಂಟಿ ಮನೆಗಳಾಗಿರ್ಬೋದು, ವೃದ್ಧಾಪ್ಯದಲ್ಲಿರುವಂತಹ ದಂಪತಿಗಳಿಗಾಗಿರ್ಬೋದು ಮತ್ತು ಅಂಗವಿಕಲರಿಗೆ ಆಗಿರ್ಬೋದು, ಪೊಲೀಸ್ ಇಲಾಖೆಗೆ ಆ ತಕ್ಷಣ ಸಂಪರ್ಕಿಸಕ್ಕೆ ಆಗೋದಿಲ್ಲ ಎನ್ನುವಂಥ ಕಾರಣಕ್ಕೆ ಈ ಒಂದು ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇಡೀ ರಾಜ್ಯದ ಜನತೆಗೆ ಈ ಒಂದು ಕಾರ್ಯಕ್ರಮದ ಸದುಪಯೋಗ ಸಿಗಲಿದೆ. ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನು, ಯಾವ ತರಹದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಿದ್ದಾರೆ, ಆರಕ್ಷಕ ಇಲಾಖೆಯ ವತಿಯಿಂದ ಏನೆಲ್ಲ ಮಾಹಿತಿ ನಮಗೆ ಈ ದಿನ ಸಿಗತ್ತೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೇವೆ. ಬನ್ನಿ, ರಾಜ್ಯದ ಪ್ರತಿಯೊಬ್ಬ ಜನತೆಗೆ ಕಾನೂನಾತ್ಮಕವಾದ ಸಬಲೀಕರಣ ಯಾವ ಥರ ನಮಗೆ ದೊರಕತ್ತೆ ಅನ್ನುವ ಉದ್ದೇಶ ಈ ದಿನದ ವಿಡಿಯೋ ಆಗಿದೆ.
ಜನರಲ್ಲಿ ಎಲ್ಲ ಒಂದು ವಿಶ್ವಾಸ ಬರಲಿ ಅಂತ ಹೇಳಿ ಈ ಸರ್ಕಾರದ ಒಂದು ಹೊಸ ಉಪಕ್ರಮ ಏನು ಪ್ರಾರಂಭ ಆಗಿದೆ, ಇದರಲ್ಲಿ ತಾವುಗಳೆಲ್ಲ ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಂತ, ಅನಂತಪುರದ ಸಮಸ್ತ ಜನತೆಯಲ್ಲಿ ಕೇಳೋದು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಟ್ಬಿಟ್ಟು ನಮ್ಮ ಪೊಲೀಸ್ ವ್ಯವಸ್ಥೆ, ಪೊಲೀಸ್ನ ಸಹಕಾರವನ್ನು ಪಡ್ಕೊಂಡ್ಬಿಟ್ಟು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಳ್ಳೋಕೆ ಹಾಗೂ ನಿಮ್ಮ ಮನೆಯಲ್ಲಿ ಇರುವಂತ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕೆ ಪ್ರಯತ್ನ ಪಡಬೇಕು, ಶಾಂತಿಯುತ ಜೀವನ ಮಾಡಬೇಕು ಅಂತ ಹೇಳಿ ಕೇಳ್ಕೊಂತ ಎಲ್ಲಾ ಒಂದು ಸಮಸ್ತ ನಾಗರಿಕರಲ್ಲಿ ನಾವು ಕೇಳ್ಕೊಂತೀವಿ, ಈ ಒಂದು ಉಪಕ್ರಮನ ಒಂದು ಯಶಸ್ವಿ ಯೋಜನೆಯನ್ನಾಗಿ ಮಾಡಿ, ಯಶಸ್ವಿಯುತ ಯೋಜನೆಯಾಗಿ ಎಲ್ಲಾ ನಾಗರಿಕರು ಶಾಂತಿ ಸುವ್ಯವಸ್ಥೆ ಅಂತ ಬಾಳಿ ಬದುಕುವಂತ ಆಗ್ಬೇಕು ಅಂತ ಸರ್ಕಾರ ಏನು ಯೋಜನೆ ತಂದಿದೆ, ಈ ಯೋಜನೆಯನ್ನ ಸದುಪಯೋಗ ಪಡ್ಕೊಂಡ್ಬಿಟ್ಟು ನಮ್ಮ ಜನರು ಅನಂತಪುರ ಠಾಣಾ ವ್ಯಾಪ್ತಿಯ ಎಲ್ಲಾ ಹಳ್ಳಿಗಳ ಎಲ್ಲಾ ಸಮಸ್ತ ನಾಗರಿಕರು ಖುಷಿಯಿಂದ ಬದುಕುವಂತ ಆಗ್ಬೇಕು. ಹಾಗೆ ಅವರಿಗೆ ಯಾವುದೇ ಸಮಸ್ಯೆಗಳಾಗ್ಬಾರ್ದು, ಕಾನೂನಾತ್ಮಕ ತೊಡಕುಗಳಾಗ್ಬಾರ್ದು ಅಂತ ಮನೆ ಮನೆಗೆ ಪೊಲೀಸ್. ಯಾಕಂದ್ರೆ ಈಗ ಜನರ ಹತ್ರ ಕೆಲವೊಂದು ಹಳ್ಳಿ ರಿಮೋಟ್ ಹಳ್ಳಿಗಳಿರ್ತವೆ, ಆ ಹಳ್ಳಿಗಳಿಂದ ಪೊಲೀಸ್ ಠಾಣೆ ತನಕ ಮುಟ್ಟೋದು ಕಷ್ಟ ಆಗಿರುತ್ತೆ. ಠಾಣಾ ವ್ಯಾಪ್ತಿ ಬಹಳ ದೊಡ್ಡದಿರುತ್ತೆ. ಹಾಗಾಗಿ ಮನೆಗಳಿಗೆ ಹೋಗಿ ಅವರಿಗೆ ಸಣ್ಣ ಪುಟ್ಟ ಹಿರಿಯ ನಾಗರಿಕರಿರ್ತಾರೆ, ಒಂಟಿ ಮನೆ ಇರುತ್ತೆ. ಆ ಒಂಟಿ ಮನೆಗಳಲ್ಲಿ ಹಾಗೆ ಹಿರಿಯ ನಾಗರಿಕರಿಗೆ ಸಹಾಯ ಆಗ್ಲಿ ಅಂತ ಕೆಲವರು ಏಜೆಡ್ ಇರ್ತಾರೆ, 60 ವರ್ಷ ಮೇಲ್ಪಟ್ಟವರಿಗೆ ಸ್ಟೇಷನ್ ತನಕ ಬರೋದ್ ಕಷ್ಟ ಆಗತ್ತೆ. ಹಾಗೆ ಒಂಟಿ ಮನೆಗಳಿರ್ತವೆ, ಆ ಮನೆಗಳಿಂದ ಬರೋದ್ ಕಷ್ಟ ಆಗ್ತಾ ಇರುತ್ತೆ. ಸೊ ಅವರಿಗೆ ಒಂದು ಸೆಕ್ಯೂರ್ ಫೀಲ್ ಆಗ್ಬೇಕು, ಅವರಿಗೆ ಒಂದು ಉತ್ತಮ ಒಂದು ಭಾವನೆ ಮೂಡಬೇಕು, ಅವರಿಗೆ ನಾವು ಸೊಸೈಟಿ ಒಳಗೆ ನಮಗೆ ಒಂದು ರಕ್ಷಣೆ ಇದೆ, ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಇದೆ, ಸಹಕಾರ ಇದೆ ಅಂತ ಅವ್ರಿಗೆ ಗೊತ್ತಾಗ್ಬೇಕು ಅಂತ ನಾವು ಮನೆ ಮನೆಗೆ ಹೋಗುವಂತ ಸಂಕಲ್ಪ ಮಾಡ್ತಾ ಇದೀವಿ. ಸೊ ನಮ್ಮ ಬೀಟ್ ಪೊಲೀಸ್ನವರು ಮನೆ ಮನೆಗೆ ಹೋಗಿ ಇನ್ ಮುಂದೆ ಖಂಡಿತ ಪ್ರತಿಯೊಬ್ಬರ ಒಂದು ಸಮಸ್ಯೆನ ಆಲಿಸ್ತೀವಿ. ಹಾಗೆ ಈ ರಕ್ಷಣೆ ಅನ್ನೋದು ನಮ್ಮ ಸ್ಟೇಷನ್ಗೆ ಅಷ್ಟೇ ಸೀಮಿತವಾಗಿರದೆ ನಿಮ್ಮ ಮನೆ ಮನೆಗಳಿಗೂ ನಮ್ಮ ರಕ್ಷಣಾ ಇಲಾಖೆ ರಕ್ಷಣೆಯನ್ನು ನೀಡಲು ನಿಮ್ಮ ಮನೆಗಳಿಗೂ ಸಂಪರ್ಕ ಮಾಡಿಬಿಟ್ಟು ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತೀವಿ, ನಿಮ್ಮ ಊರಲ್ಲಿರುವ ಸಮಸ್ಯೆಗಳನ್ನ ಆಲಿಸ್ತೀವಿ ಅಂತ ಹೇಳ್ತಾ ನಾವು ಈ ಒಂದು ಪ್ರೋಗ್ರಾಮ್ಗೆ ಚಾಲನೆ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ಒಂದ್ ನಿಮಿಷ ಅಮ್ಮ. ಬರ್ರಿ. ಅಮ್ಮ ನಮಸ್ತೆ, ನಾನು ಈ Anantapur police station sub inspector madam. ನಮ್ಮಲ್ಲಿ ಈಗ ಸರ್ಕಾರ ಒಂದು ಹೊಸ ಯೋಜನೆ ಮಾಡಿದೆ, ಈ ಮನೆ ಮನೆಗೆ ಪೊಲೀಸ್ ಭೇಟಿ ಅಂತ. ಆ ಯೋಜನೆ ಅಂಗವಾಗಿ ನಾವು ಈ ದಿನ ನಿಮ್ಮ ಮನೆಗೆ ಬಂದಿದ್ದೀವಿ. ಇವತ್ತೇ ಚಾಲನೆ ಕೊಟ್ಟಿದ್ದೀವಿ ಅನಂತಪುರದಲ್ಲಿ. ಏನಂದ್ರೆ ಈಗ ಸ್ವಲ್ಪ ವೃದ್ಧರು ಇರ್ತಾರೆ, ಹುಷಾರಿಲ್ದವ್ರು ಇರ್ತಾರೆ, ಏಜೆಡ್ ಇರ್ತಾರೆ, ಆಮೇಲೆ ಒಂಟಿ ಮನೆಗಳಿರ್ತವೆ ಹಳ್ಳಿಗಳಲ್ಲಿ. ಈಗ ಅನಂತಪುರ ಠಾಣಾ ವ್ಯಾಪ್ತಿಯಿಂದ ಒಂದು 184 ಹಳ್ಳಿ ಬರುತ್ತೆ. ಕೆಲವೊಂದು ತುಂಬಾ ಇಂಟೀರಿಯರ್ ಹಳ್ಳಿ ಇದಾವೆ, ಅಲ್ಲೆಲ್ಲ ಆ ಜನಕ್ಕೆ ಪೊಲೀಸ್ ಸ್ಟೇಷನ್ಗೆ ಬರೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ನಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ಹೋಗ್ತಾರಲ್ಲ, ಅವರು ಮನೆಗಳಿಗೆ ಭೇಟಿ ಕೊಟ್ಟು ಅವ್ರ ಸಮಸ್ಯೆನ ಆಲಿಸಿ ಅಂತ ಏನಾದ್ರು ಸೀರಿಯಸ್ ಸಮಸ್ಯೆ ಇದ್ರೆ ನಮ್ಮ ಹತ್ರ ತರೋದು, ಇಲ್ಲ ಅಲ್ಲೇ ಬಗೆಹರ್ಸಕ್ಕಾಗತ್ತಾ ಬಗೆಹರ್ಸಕ್ಕಾಗೋದು, ಅವ್ರಿಗೆ ಏನಾದ್ರು ಹೆಲ್ಪ್ ಮಾಡೋಕ್ಕಾಗ ಸಹಕಾರ ಕೊಡಬೇಕು ಅಂತ ಪೊಲೀಸರಿಂದ ಈ ಸಹಕಾರ ಆಗಲಿ ಅಂತೇಳಿ ರಾಜ್ಯ ಸರ್ಕಾರ ಒಂದು ಹೊಸ ಉಪಕ್ರಮನ ಪ್ರಾರಂಭ ಮಾಡಿದೆ, ಒಂದು ಹೊಸ ಕಾರ್ಯಯೋಜನೆ ಇದು. ಅದರ ಅಂತರ್ಗತವಾಗಿ ಇವತ್ತು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಏರಿಯಾದಲ್ಲಿರುವಂಥ ಮನೆಗಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ಹಾಗೆ ತಮಗೆ ಭೇಟಿ ಕೊಟ್ಟಿದ್ದೀವಿ. ಏನೇ ಸಮಸ್ಯೆ ಇದ್ದಲ್ಲಿ ಖಂಡಿತ ತಾವು ತಿಳಿಸಿದ್ರೆ ಅದ್ರ ಮೇಲೆ ಆ್ಯಕ್ಷನ್ ತೊಗೊತೀವಿ. ನಮಸ್ತೆ. ನಮಸ್ತೆ. ಈ ಕಡೆ ಮನೆ ಇದೆಯಾ? ಮನೆನೂ ಈ ಜೊತೆಗಿದೆಯಾ? ನಮಸ್ತೆ. ನಮ್ದೇನು ಪೊಲೀಸ್ ಇಲಾಖೆಯಿಂದ ಹೊಸ ಒಂದು ಉಪಕ್ರಮ ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಾವೆಲ್ಲರೂ ಬಂದು ಓಪನಿಂಗ್ ಅಂತೇಳಿ ಎಲ್ಲರೂ ಬರ್ತಾ ಇದ್ದೀವಿ. ನೆಕ್ಸ್ಟು ಈ ಬೀಟಲ್ಲಿ, ಅನಂತಪುರ ಬೀಟಲ್ಲಿರೋಂಥ ಪೊಲೀಸ್ನವರು ರೆಗ್ಯುಲರ್ ಆಗಿ ನಿಮಗೆ ಸಮಯ ಸಿಕ್ಕಾಗೆಲ್ಲ ಮನೆಗೆ ಹತ್ರ ಬಂದು ಹೋಗ್ತಾರೆ. ಬಂದಾಗ ಕೇಳ್ತಾರೆ, ತಮ್ಮಲ್ಲಿ ಏನಾದ್ರು ಸಮಸ್ಯೆ ಇದ್ರೆ, ಏನಾದ್ರು ಸೆಕ್ಯೂರಿಟಿ ರಿಲೇಟೆಡ್ ಸಮಸ್ಯೆ ಇದ್ರೆ, ಸುರಕ್ಷತೆ ಏನಾದ್ರು ಪ್ರಾಬ್ಲಮ್ ಇದ್ರೆ, ಯಾವ್ದಾದ್ರು ಯಾರು ಈಗ ಸಂಜೆ ಟೈಮಲ್ಲಿ ಗಲಾಟೆ ಮಾಡ್ಕೊತಾ ಇದ್ದಾರೆ ಅಥವಾ ಮತ್ತೆ ಇಂಥದ್ದು ಏನೇ ಏನೇ ಸಮಸ್ಯೆ ಇದ್ರು, ಲೋಕಾಲಿಟಿ ಸಮಸ್ಯೆ ಅಥವಾ ತಮ್ಮ ತಮ್ಮ ಏನು ಪರ್ಸನಲ್ ವೈಯಕ್ತಿಕವಾಗಿ ಏನಾದ್ರು ಸಮಸ್ಯೆ ಇದ್ರು ಕೂಡ, ಅಂದ್ರೆ ನಮ್ಮ ಈ ಉಪಕ್ರಮ ಏನಂದ್ರೆ ಮೇಯ್ನ್ ಆಗಿ ಠಾಣೆಗೆ ಬರೋಕ್ಕೆ ಕೆಲವರಿಗೆ ತೊಂದರೆ ಆಗುತ್ತೆ, ಏಜೆಡ್ ಇದ್ದವರಿಗೆ ಅಥವಾ ಒಂಟಿ ಮನೇಲಿರೋರಿಗೆ, ಅವರಿಗೆ ಈ ಒಂದು ಯೋಜನೆ ತಲುಪಬೇಕು ಅಂತ ಮನೆ ಮನೆಗೂ ಪೊಲೀಸ್ ಭೇಟಿ ಆದ್ರೆ ಒಂದು ಜನಸ್ನೇಹಿ ಪೊಲೀಸಿಂಗ್ ಆಗುತ್ತೆ. ಪೊಲೀಸ್ನವ್ರ ಮೇಲೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ, ಜನಕ್ಕೋಸ್ಕರ ಪೊಲೀಸ್ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ, ಜನನೂ ಕೂಡ ಸಹಕಾರ ಕೊಡ್ತಾರೆ ಅನ್ನೋದಕ್ಕೋಸ್ಕರ ಈ ಒಂದು ಹೊಸ ಒಂದು ಕಾರ್ಯಕ್ರಮನ ರಾಜ್ಯ ಸರ್ಕಾರ ಕಡೆಯಿಂದ ಆಯೋಜನೆ ಮಾಡಿದ್ದಾರೆ. ಅದರ ಒಂದು ಅಂತರ್ಗತವಾಗಿ ಇವತ್ತು ನಾವು ಅನಂತಪುರದಲ್ಲಿ ಇದನ್ನ ಚಾಲನೆ ಮಾಡ್ಕೊಂಡ್ಬಿಟ್ಟು ಬರ್ತಾ ಇದ್ದೀವಿ. ತಮ್ಮ ಹತ್ರ ಎಲ್ಲ ಬಂದ್ಬಿಟ್ಟು ಕೇಳ್ತಾ ಇದ್ದೀವಿ, ಏನೇ ಸಮಸ್ಯೆ ಇದ್ರೆ ಸಂಕಾರ ಮಾಡಿ. ನಮಸ್ತೆ. ನಮಸ್ತೆ. ಅನಂತಪುರ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಅನಂತಪುರದಿಂದಲೇ ಪ್ರಾರಂಭ ಮಾಡಿದ್ದೀವಿ. ಸೊ ಏನಾದ್ರು ಮನೆಗಳಲ್ಲಿ ಸಮಸ್ಯೆ ಇದೆ ಅಂದರೆ ನಮ್ಮಲ್ಲಿ ಇನ್ನೂ ಬೀಟ್ ಕಾನ್ಸ್ಟೇಬಲ್ಗಳು ಏನು ಈ ಬೀಟಲ್ಲಿ ಇರ್ತಾರೆ, ಆ ಕಾನ್ಸ್ಟೇಬಲ್ಗಳು ರೆಗ್ಯುಲರ್ ಆಗಿ ಬಂದು ತಮ್ಮ ಹತ್ರ ಏನಾದ್ರು ಸಮಸ್ಯೆ ಇದೆ, ಯಾಕಂದ್ರೆ ಸ್ಟೇಷನ್ಗೆ ತನಕ ಬರೋದಕ್ಕೆ ಕೆಲವರಿಗೆ ಸಮಸ್ಯೆ ಆಗುತ್ತೆ. ಅಂದರೆ ಏಜೆಡ್ ಇರ್ತಲ್ಲ, ವೃದ್ಧರು ಇರ್ತಾರೆ, ಆಮೇಲೆ ಸ್ವಲ್ಪ ಒಂಟಿ ಮನೆಗಳಿರ್ತವೆ, ಅಂತಲ್ಲೆಲ್ಲ ಬರೋದಕ್ಕೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಅವರು ಬಂದು ಅಲ್ಲಿ ಕೇಳಿದ್ರೆ ಏನಾದ್ರು ಸಮಸ್ಯೆ ಇದ್ರೆ ಹೇಳ್ಕೊಂತಾರೆ. ಅದನ್ನ ಆ ಹಳ್ಳಿಯ ಮಟ್ಟದ ಅಲ್ಲೇ ಮಟ್ಟದಲ್ಲಿ ಬಗೆಹರಿಸೋಕ್ಕಾಗತ್ತಾ ಅಥವಾ ಠಾಣೆಗೆ ಆ ದೂರನ್ನ ನೀಡಿ ನಾನು ಠಾಣಾಧಿಕಾರಿ ಅಟೆಂಡ್ ಮಾಡಿಬಿಟ್ಟು ಆ ಸಮಸ್ಯೆನ ಬಗೆಹರಿಸೋಕ್ಕಾಗತ್ತಾ ಅಂತ ನೋಡ್ತೀವಿ. ಸೊ ಅದಕ್ಕೆ ಈ ಉಪಕ್ರಮಕ್ಕೆ ತಾವುಗಳೆಲ್ಲ ಸಹಕಾರ ಕೊಡಬೇಕು ಅಂತ ಕೇಳ್ಕೊಂತೀವಿ. ಸರಿ, ಹಾಂ, thank you.
ಸರ್, ಇವತ್ತೊಂದು ವಿನೂತನ ಕಾರ್ಯಕ್ರಮ ನೀವು ಆರಂಭ ಮಾಡಿದ್ರಿ, ಇದರ ಉದ್ದೇಶ ಏನು ಅನ್ನೋದು ನನ್ನ ಪ್ರಶ್ನೆ.
ಅದೇ ಉದ್ದೇಶ ಅಂತ ಹೇಳಿದ್ರೆ ಮೇಯ್ನ್ ಆಗಿ ಈ ಕಾರ್ಯಯೋಜನೆದು ಮನೆ ಮನೆಗಳಿಗೆ ಪೊಲೀಸ್ ಭೇಟಿ ನೀಡೋದು. ಪೊಲೀಸ್ ಭೇಟಿ ನೀಡಿ, ಈಗ ನಾನು ಆಲ್ರೆಡಿ ಕೆಲವು ಮನೆಗಳಿಗೆ ಭೇಟಿ ಕೊಟ್ಟು ಹೇಳಿದೆ. ಅದರ ಪ್ರಕಾರವಾಗಿ ಏನಂದ್ರೆ ಪ್ರತಿಯೊಂದು ಮನೆಗೆ ಈ ಇಂಟೀರಿಯರ್ ಇರ್ತಾರೆ ತುಂಬ. ನಮ್ಮ ಅನಂತಪುರ ವ್ಯಾಪ್ತಿಯಲ್ಲಿ 184 ಹಳ್ಳಿ ಇದೆ. ಅದರಲ್ಲಿ ತುಂಬ ಇಂಟೀರಿಯರ್ ದೊಡ್ಡಬೇಣ ಆಗಿರ್ಬೋದು ಅಥವಾ ಈ ಕಡೆ ನಮಗೆ ಆತ್ವಾಡಿ, ಆಮೇಲೆ ಬಸವನಬೇಣ, ಈ ರೀತಿ ನಮ್ಮಲ್ಲಿ ಸ್ವಲ್ಪ ಇಂಟೀರಿಯರ್ ವಿಲೇಜ್ಗಳಿದ್ದಾವೆ. ಅಲ್ಲಿ ಕೆಲವೊಂದು ಒಂಟಿ ಮನೆಗಳಿರ್ತವೆ ಅಥವಾ ವೃದ್ಧರಿರ್ತಾರೆ, ಅವರಿಗೆ ಠಾಣೆಗೆ ಬರೋಕ್ಕಾಗ್ತಾರಲ್ಲ. ನಮ್ಮ ಬೀಟ್ ಪೊಲೀಸ್ನವರು ಅಲ್ಲಿಗೆ ಹೋಗ್ಬಿಟ್ಟು ಆ ಒಂದು ಇದರಲ್ಲಿ ಏನು ಮನೆಗಳಿಗೆ ಭೇಟಿ ನೀಡಿ ಆ ಮನೆಗಳಲ್ಲಿ ಆಗಂತಹ ಸಮಸ್ಯೆಗಳು ಅಥವಾ ಅವರಿಗೆ ಅಲ್ಲಿ ಏನಾದ್ರು ಲೊಕಾಲಿಟಿ ಸಮಸ್ಯೆ ಇದ್ರೆ, ಅವರಿಗೊಂದು ಸುರಕ್ಷತೆ ಫೀಲ್ ಆಗ್ತಾ ಇಲ್ಲ ಅಂದ್ರೆ ನಮ್ಮವ್ರು ಹೋಗಿ ಮಾತಾಡ್ಸೋದ್ರಿಂದ ಅವರಿಗೊಂದು ಸುರಕ್ಷತೆ ಫೀಲ್ ಆಗುತ್ತೆ. ಅವ್ರಿಗೆ ಏನಾದ್ರು ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳನ್ನು ಹೇಳ್ಕೊಂತಾರೆ. ಆ ಸಮಸ್ಯೆಗಳನ್ನ ನಾವು ನಮ್ಮ ಸಹಕಾರದೊಂದಿಗೆ ಹಾಗೂ ಕೆಲವು ಗ್ರಾಮಾಡಳಿತದ ಸಹಕಾರದೊಂದಿಗೆ ಆ ಒಂದು ಸಮಸ್ಯೆನ ಪರಿಹಾರ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ನಮ್ಮ ಬೀಟ್ ಸಿಬ್ಬಂದಿಗಳು ಅಲ್ಲಿಂದ ತಂದಂಥ ಸಮಸ್ಯೆಗಳನ್ನು ಆಲಿಸ್ಬಿಟ್ಟು ಅದಕ್ಕೊಂದು ಸೂಕ್ತ ಸ್ಪಂದನೆ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಅದಕ್ಕೆ ಹಾಗೆ ಮಾಡಿ ಈ ಒಂದು ಯೋಜನೆನ ನಾವು ಸಕ್ಸಸ್ಫುಲ್ ಮಾಡಬೇಕು ಅನ್ನೋದು ನಮ್ಮ ಆಶಯ ಆಗಿದೆ.
ವಯೋವೃದ್ಧ ವೃದ್ಧರು ಅಥವಾ ಮತ್ತಾರಾದ್ರೂ ಈ ಪೊಲೀಸ್ ಸ್ಟೇಷನ್ಗೆ ಬರ್ದೇ ಇರೋರಿಗೆ ಮಾತ್ರ ಈ ಸೀಮಿತನ ಅಥವಾ ಎಲ್ರಿಗೂ ಅನುಗುಣ ಆಗುತ್ತೆ?
ಎಲ್ಲರಿಗೂ ಅನುಗುಣ ಆಗುತ್ತೆ ಇದು, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅನುಗುಣ ಆಗುತ್ತೆ. ಅದಕ್ಕೆ ಪ್ರತಿಯೊಂದು ಮನೆಗೂ ಭೇಟಿ ನಾವೀಗ ಕ್ಲಸ್ಟರ್ ಅಲ್ಲಿ ಮಾಡ್ಕೊಂತೀವಿ, ಸಮೂಹಗಳನ್ನು ಮಾಡ್ಕೊಂತಾ ಇದೀವಿ. ಮೊದಲು ನಮ್ದು ಬೀಟಲ್ಲಿ ಹಂಚಿಕೆ ಆಗಿತ್ತು, ಠಾಣಾ ವ್ಯಾಪ್ತಿ ಬೀಟಲ್ಲಿ ಹಂಚಿಕೆ ಆಗಿತ್ತು. ಒಂದು ಬೀಟಿಗೆ ಇಂತಿಷ್ಟು ಹಳ್ಳಿ ಅಂತಿತ್ತು. ಈಗ ನಾವು ಆ ಬೀಟ್ಗಳಲ್ಲೇ ಕ್ಲಸ್ಟರ್ಗಳನ್ನ ಅಂದ್ರೆ ಸಮೂಹಗಳನ್ನು ಮಾಡ್ಕೊಂತೀವಿ. ಇಂತಿಷ್ಟು ಮನೆ 40ರಿಂದ 50, 60 ಈ ರೀತಿ ಮನೆಗಳನ್ನು ಮಾಡ್ಕೊಂಡ್ಬಿಟ್ಟು ಆ ಮನೆಗಳ ಪ್ರತಿಯೊಂದು ಮನೆಗಳಿಗೆ ಈ ಬೀಟ್ ಸಮಯದಲ್ಲೇ ಆ ಬೀಟ್ ಕಾನ್ಸ್ಟೇಬಲ್ ಅವರು ಹೋಗಿ ಆ ಮನೆಗಳಿಗೆ ಭೇಟಿ ಕೊಡೋದು, ಅಲ್ಲಿ ವೃದ್ಧರಿದಾರಾ ಅಥವಾ ಅವ್ರ ಸಮಸ್ಯೆ ಇದೆಯಾ ಅಥವಾ ಏನು ಸಮಸ್ಯೆ ಇದೆ, ಆ ಸಮಸ್ಯೆಗಳಿಗೆ ಸ್ಪಂದನೆ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಹೆಚ್ಚಿನದಾಗಿ ಸ್ವಲ್ಪ ಏಜಲ್ಲಿ ಚೆನ್ನಾಗಿರೋರು ಅಥವಾ ಸ್ವಲ್ಪ ಠಾಣಾ ವ್ಯಾಪ್ತಿಗೆ ಬರೋಕ್ಕಾಗಂಥವ್ರು ಬರ್ತಾರೆ. ಇದರಿಂದ ಜಾಸ್ತಿಯಾಗಿ ಬೆನಿಫಿಟ್ಟು ಅವರಿಗಾಗತ್ತೆ, ಅಸಹಾಯಕರಿಗಾಗತ್ತೆ, ಸ್ವಲ್ಪ ಏಜೆಡ್ ಇದ್ದವರಿಗಾಗತ್ತೆ, ಜಾಸ್ತಿ ಬೆನಿಫಿಟ್ ಆಗುತ್ತೆ. ನಾವು ಮನೆ ಮನೆಗೆ ಪ್ರತಿಯೊಂದು ಮನೆಗೂ ಭೇಟಿ ಕೊಡ್ತೀವಿ. ಅದು ಯಾರದೇ ಮನೆ ಇರಲಿ, ಆ ಠಾಣಾ ವ್ಯಾಪ್ತಿ ಇರೋ ಎಲ್ಲ ಮನೆಗಳಿಗೂ ಭೇಟಿ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ.
ಇದು ಸರ್ಕಾರದಿಂದ ಬಂದಂತಹ ಕ್ರಮ ಆಗಿದೆ ಅಥವಾ ನಿಮ್ಮ ಆರಕ್ಷಕ ಸರ್ಕಾರದ
ಇಲ್ಲ, ಸರ್ಕಾರದ ಯೋಜನೆ 18ನೇ ತಾರೀಕಿಗೆ ನಮ್ಮ ಮಾನ್ಯ ಗೃಹ ಸಚಿವರು ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದಾರೆ. ಅದರ ಅಂಗವಾಗಿ ನಾವು ಎಲ್ಲ ಕಡೆಗೆ ಈಗ ಹೊರಟ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ಜನಸಾಮಾನ್ಯರಿಗೆ ಬಂದಂತಹ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you, ಧನ್ಯವಾದಗಳು.